481 ಜನ ವಿವಾಹಿತ ಮಹಿಳೆಯರು 1 ಕೋಟಿಗೂ ಜಾಸ್ತಿ ಹಣ ಖರ್ಚು ಮಾಡಿದ್ದಾರೆ ಕೋರ್ಟ್ ಕಚೇರಿ ಅಂತ ಹೇಳಿ. ದಯವಿಟ್ಟು ನಾನು ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಇವರ ಶಾಪ ತಟ್ಟೋದಕ್ ಮುಂಚೆ ಈ ಸಮಸ್ಯೆ ಬಗೆಹರಿಸಿ. ಇವ್ರ ಪರವಾಗಿ ನೀವು ಆದೇಶ ಪತ್ರ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ದಿನ ನಿಮ್ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಘನತೆ ಗೌರವ ಉಳಿಯುತ್ತಾ? 80% ಟೀಚರ್ಸ್ ಕೊರತೆ ಇದೆ. ಸ್ಕೂಲು ಕಾಲೇಜಸ್ ಕ್ಲೋಸ್ ಮಾಡೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಶಿಕ್ಷಕರು ಇಲ್ದೇ ಇರೋದ್ರಿಂದ. ಇವರು ನಿಮಗೆ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗದೆ ಇರ್ಬೋದು, ಆದ್ರೆ ಇವರು ಶಾಪ ಇದೆಯಲ್ಲ ಅದು ತಟ್ಟಿ ಅದು ವೋಟ್ ಬ್ಯಾಂಕ್ ಆಗುತ್ತೆ.
ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಆದೇಶ ಪ್ರತಿಗಾಗಿ ಬೃಹತ್ ಪ್ರತಿಭಟನೆ ನಡೀತಿರುವಂತದ್ದು. ಸದ್ಯ ನಾನೀಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ನಡೆಯುವಂತಹ ಸ್ಥಳದಲ್ಲಿದ್ದೀನಿ. ವಿವಾಹಿತ ಸುಮಾರು 481 ಮಹಿಳಾ ಅಭ್ಯರ್ಥಿಗಳಿಗೆ ಆದೇಶ ಪ್ರತಿ ಸಿಕ್ಕಿಲ್ಲ ಅನ್ನುವಂತಹ ಆಕ್ರೋಶದ ಕೂಗು ಕೇಳಿಬರ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಮತ್ತು ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡಿರುವಂತಹ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಕಾಂತರಾಜ್ ಅವರು ನಮ್ಮೊಂದಿಗಿದೆ. ಅವರನ್ನ ನಾವು ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ ಸರ್? ಈಗ ಇವತ್ತು ಕೂಡ ಪ್ರತಿಭಟನೆಗೆ ನೀವು ಬೆಂಬಲವನ್ನ ಸೂಚಿಸಿದ್ರಿ. ಈಗಾಗಲೇ ಸಾಕಷ್ಟು ಪ್ರತಿಭಟನೆಯಲ್ಲೂ ಕೂಡ ನೀವು ವಿದ್ಯಾರ್ಥಿಗಳಿಗೆ ಮತ್ತೆ ಏನು ಅಭ್ಯರ್ಥಿಗಳ ಪರವಾಗಿನೂ ಕೂಡ ನೀವು ಧ್ವನಿಯಾಗಿ ನಿಂತಿರುವಂತದ್ದು. ಏನಿದು ಪದವೀಧರ ಶಾಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ, ಅದರಲ್ಲೂ ಮಹಿಳಾ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ನುವಂಥ ಕೂಗು ಕೇಳಿ ಬರ್ತಿರುವಂತದ್ದು, ಏನ್ ಹೇಳ್ತೀರಿ
ಸರ್? ಇದು ಇವತ್ತು ನಿನ್ನೆದಲ್ಲ ಸರ್, ಇದು 2022ರಲ್ಲಿ ನೋಟಿಫಿಕೇಶನ್ ಆಗಿರೋದು. ಇದು BC Nagesh sir ಇದ್ರಲ್ಲ ಎಜುಕೇಶನ್ ಮಿನಿಸ್ಟರ್, ಅವ್ರು ಇದ್ದಾಗ ನೋಟಿಫಿಕೇಶನ್ ಆಗಿದ್ದು. ಅದಾದ್ಮೇಲೆ ಲಾಸ್ಟ್ 3 ವರ್ಷದಿಂದ ಸರ್, 3 ವರ್ಷದಿಂದ ಇವರು ಇದು ನೋಡಿ ಸರ್, ತಂದೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇವರು ಗಂಡಂದು ಕೊಟ್ಟಿದ್ದಾರೆ ಸರ್, ಮತ್ತೆ ಫಾದರ್ದು ಕೊಟ್ಟಿದ್ದಾರೆ. ಎಷ್ಟೋ ಜನದ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆ, ಸಿಂಧುತ್ವ ಆಗಿದೆ, ಮತ್ತೆ ಪೊಲೀಸ್ ವೆರಿಫಿಕೇಶನ್ ಆಗಿದೆ. ಇವ್ರ ಹತ್ರ ಇರೋ ಎಲ್ಲಾ ಡಾಕ್ಯುಮೆಂಟ್ಸು ಶಿಕ್ಷಣ ಇಲಾಖೆಯಲ್ಲಿ ಇದೆ ಸರ್. ಇವತ್ತು 481 ಜನದ್ದು ಪೆಂಡಿಂಗ್ ಇಟ್ಕೊಂಡು 3 ವರ್ಷ ಆಗಿದೆ. 3 ವರ್ಷದಿಂದ ಇವರು ಬೇಕು ಅಂತ ಡಿಲೇ ಮಾಡ್ತಾ ಇದ್ದಾರೆ. ನಾನು 2 ವರ್ಷ ಮುಂಚೆನೆ ಮಧು ಬಂಗಾರಪ್ಪ ಸರ್ಗೆ ಮನವಿ ಮಾಡ್ಕೊಂಡಿದ್ವಿ, ಆದಷ್ಟು ಬೇಗ ನಾವು ಸಾಲ್ವ್ ಮಾಡ್ತೀವಿ, ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಅವತ್ತು ಭರವಸೆ ಕೊಟ್ಟಿದ್ರು. ನಾವು ಇವತ್ತಾಗುತ್ತೆ ನಾಳೆ ಆಗುತ್ತೆ ಅನ್ಕೊಂಡಿದ್ವಿ. ಇವರು ಕೋರ್ಟ್ ಅಲ್ಲೂ ಇವ್ರ ಪರವಾಗಿ ಬಂದಿದೆ, ತಂದೆ ಆದಾಯ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರದ ಪ್ರಕಾರ ಇವರು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಮತ್ತೆ ಅದಾದ್ಮೇಲೆ ಹೈಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ ಅಲ್ಲೂ ಇವ್ರ ಪರವಾಗಿ ಬಂದಿದೆ. ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಇಂದ ವಾಪಸ್ ಮತ್ತೆ ಕ್ಯಾಟಿಗೆ ಹೇಳಿದ್ದಾರೆ, ಡೈರೆಕ್ಷನ್ ಮಾಡಿದ್ದಾರೆ, ಕ್ಯಾಟ್ ಇದನ್ನ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು. ಸುಮಾರು ಸರ್ ಇವರು 481 ಜನ ವಿವಾಹಿತ ಮಹಿಳೆಯರು 1 ಕೋಟಿಗೂ ಜಾಸ್ತಿ ಹಣ ಖರ್ಚು ಮಾಡಿದ್ದಾರೆ ಕೋರ್ಟ್ ಕಚೇರಿ ಅಂತ ಹೇಳಿ. ಸರ್, ದುಡಿದರೆ ಇವರು ದುಡ್ಡು ಖರ್ಚು ಮಾಡಿದಾರೆ ಅಂತಂದ್ರೆ ಇವರು ಬೇರೆ ಒಂದ್ ಕೆಲಸ ಮಾಡಕ್ ಆಗಲ್ಲ. ಇವ್ರ ಹತ್ರ ಎಲ್ಲ ಇರೋ ಡಾಕ್ಯುಮೆಂಟ್ಸ್ ಎಲ್ಲಾನು ಗೌರ್ಮೆಂಟ್ ಅಲ್ಲಿ ಇದೆ, ಈಗ ಶಿಕ್ಷಣ ಇಲಾಖೆಯಲ್ಲಿದೆ. ಹಿಂಗೆಲ್ಲ ಇವರು ಪ್ರೈವೇಟ್ ಅಲ್ಲಿ ಹೋಗಿ ಒಂದ್ ಜಾಬ್ ಮಾಡಕ್ಕೂ ಆಗಲ್ಲ. ಸರ್ಕಾರ ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂದ್ಬಿಟ್ಟು 3 ವರ್ಷದಿಂದ ಇದೇ ರೀತಿ ಮುಂದೂಡ್ಕೊಂಡೇ ಬರ್ತಿದ್ದಾರೆ.
ದಯವಿಟ್ಟು ನಾನು ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಇವರ ಶಾಪ ತಟ್ಟೋದಕ್ ಮುಂಚೆ ಈ ಸಮಸ್ಯೆ ಬಗೆಹರಿಸಿ. ಯಾಕೆ ಅಂತಂದ್ರೆ ಇಷ್ಟು ಜನ ಹೆಣ್ಮಕ್ಳು ಮತ್ತೆ ಅವ್ರ ಮಕ್ಳು ಇಟ್ಕೊಂಡ್ಬಂದು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಿದಾರೆ ಅಂತಂದ್ರೆ ಅವ್ರಿಗೆ ಏನಾದ್ರೂ ನ್ಯಾಯ ಕೊಡ್ಲೇಬೇಕು. ಅದೇ ನಿಮ್ಮ ಅಕ್ಕ ತಂಗಿ, ನಿಮ್ಮ ಫ್ಯಾಮಿಲಿಯಲ್ಲಿ ಈ ತರ ಯಾರ್ದಾದ್ರೂ ಹೆಣ್ಮಕ್ಳಿಗೆ ಸಮಸ್ಯೆ ಆಗಿದೆ, ನೀವು ಸುಮ್ನೆ ಇರ್ತಿದ್ರಾ? ಸುಮ್ನೆ ಇರ್ತಿರ್ಲಿಲ್ವಲ್ಲ. ಅವ್ರ ಪಾಪ ಇಷ್ಟು ಕಷ್ಟಪಟ್ಟು ಸಾಲ ಮಾಡಿ ಒಂದೊಂದ್ ಲಕ್ಷ ಎರಡೆರಡು ಲಕ್ಷ ಕೋರ್ಟಿಗೆ ಫೀಸ್ ಕಟ್ಟಿದ್ದಾರೆ. ಕೋರ್ಟ್ ಅಡ್ವೊಕೇಟ್ಸ್ಗೆ ಲಾಯರ್ ಫೀಸ್ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ಸರ್, ಮೋರ್ ದೆನ್ 1 ಕೋಟಿ ದುಡ್ಡು ಖರ್ಚು ಮಾಡಿದ್ದಾರೆ ಇವತ್ತು.
ಅಲ್ಲ, ಏನ್ ಹೇಳ್ತಿದ್ದಾರೆ ಈಗ ಆ ಸರ್ಕಾರದವರು ಮತ್ತೆ ಸಚಿವರು, ಮಂತ್ರಿಗಳು ಏನು ಇವಾಗ ಸಬೂಬ್ ಕೊಡ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು? ಯಾಕಂದ್ರೆ 481 ಮಹಿಳಾ ವಿವಾಹಿತ ಅಭ್ಯರ್ಥಿಗಳ ಕೂಗು ಕಿಚ್ಚು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಆಗ್ತಿರುವಂತದ್ದು. ಸರ್ಕಾರ ಯಾಕೆ ಇದನ್ನ ಪರಿಗಣನೆ ಮಾಡ್ತಾ ಇಲ್ಲ, ಏನ್ ಜವಾಬ್ ಕೊಡ್ತಾ ಇದ್ದಾರೆ ಅಂತ?
ಸರ್, ಇದು ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಪ್ರತಿ ಹಂತದಲ್ಲೂ ಸುಳ್ಳು ಭರವಸೆ, ಮಾಧ್ಯಮದ ಮುಖಾಂತರ ಸುಳ್ಳು ಭರವಸೆ ಕೊಡೋದನ್ನ ಮೊದಲು ನಿಲ್ಸಿ ಸರ್. ಯಾಕೆಂದ್ರೆ 2022ರಿಂದ ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ. GPSTR notification ಆಗಿದೆ 2022ರಲ್ಲಿ. ಪ್ರಸ್ತುತವಾಗಿ ಪ್ರೆಸೆಂಟ್ 70,727 ಹುದ್ದೆ ಖಾಲಿ ಹುದ್ದೆ ಇದಾವೆ. ಆ ಹುದ್ದೆ ಫಿಲ್ ಆಗ್ಬೇಕಂತಂದ್ರೆ, ಯಾವುದೇ ನೇಮಕಾತಿ ಆಗ್ಬೇಕಂತಂದ್ರೆ ಈ ಸಮಸ್ಯೆ ಬಗೆಹರಿಯಲೇಬೇಕು. ಈ ಟೀಚರ್ಸ್ ಸಾಕಷ್ಟು ಸರ್, ಆಲ್ಮೋಸ್ಟ್ 80% ಟೀಚರ್ಸ್ ಕೊರತೆ ಇದೆ ಇವತ್ತು. ಶಿಕ್ಷಣ ಅಂದ್ರೆ ಸ್ಕೂಲು ಕಾಲೇಜಸ್ ಕ್ಲೋಸ್ ಮಾಡೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಶಿಕ್ಷಕರು ಇಲ್ದೇ ಇರೋದ್ರಿಂದ ಸರ್. ಒಂದ್ ಪಕ್ಷ ನೀವು ರಸ್ತೆ ಇಲ್ಲ ಅಂತಂದ್ರು ಯಾವ್ದಾದ್ರು ಒಂದು ರೀತಿಯಲ್ಲಿ ಅಲ್ಲಿ ಸ್ಕೂಲ್ ಹೋಗಿ ವಿದ್ಯಾಭ್ಯಾಸ ಕಲಿತಾರೆ. ಆದ್ರೆ ಸ್ಕೂಲು ಕಾಲೇಜ್ ಇದ್ದು ಅದ್ರಲ್ಲಿ ಶಿಕ್ಷಕರೇ ಇಲ್ಲ ಅಂತಂದ್ರೆ ಪ್ರಯೋಜನ ಏನು ಸರ್? ಪ್ರಯೋಜನ ಏನು ಸರ್? ಇವತ್ತು ಸರ್ಕಾರ ನಡೆಸ್ಬೇಕಂದ್ರೆ ಸರ್ಕಾರದಲ್ಲಿ ದುಡ್ಡಿದ್ರೆ ಮಾತ್ರ ಸರ್ಕಾರ ನಡ್ಸಕ್ಕಾಗುತ್ತೆ. ಅದೇ ರೀತಿ ಒಂದ್ ಸ್ಕೂಲ್ ನಡಿಬೇಕಂತಂದ್ರೆ ಆ ಸ್ಕೂಲಲ್ಲಿ ಟೀಚರ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಟೀಚರ್ಸ್ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಬೇಕಂದ್ರೆ ಈ ಸಮಸ್ಯೆ ಏನಿದೆಯಲ್ಲ 481 ಜನದ್ದು ಮಹಿಳಾ ಅಭ್ಯರ್ಥಿಗಳು, ಅವರಿಗೆ ನೀವು ನ್ಯಾಯ ಕೊಡ್ಲೇಬೇಕಾಗುತ್ತೆ. ಯಾಕೆಂತಂದ್ರೆ ಅವರು ಸರ್ ನೀವು ಕೇಳ್ತಾ ಇರೋದು ನೋಟಿಫಿಕೇಶನ್ಸ್ ಅಲ್ಲಿ ಏನೂ ಮೆನ್ಷನ್ ಮಾಡಿಲ್ಲ. ನೋಟಿಫಿಕೇಶನ್ ಮೆನ್ಷನ್ ಮಾಡದೇ ಇರೋದು ನಿಮ್ಮ ತಪ್ಪು ಸರ್. ನೋಟಿಫಿಕೇಶನ್ಸ್ ಯಾರು ಮಾಡ್ತಾರೆ? ಶಾಲಾ ಶಿಕ್ಷಣ ಇಲಾಖೆ ಮಾಡುತ್ತೆ, ಕಮಿಷನರು. ಅಲ್ಲಿ ಒಂದು DPR ಅಂತ ಇರುತ್ತೆ. DPR ಅಲ್ಲಿ ಇಲ್ಲ C&R ಅಲ್ಲಿ ಏನ್ ನೋಟಿಫಿಕೇಶನ್ ನೀವು ಮೆನ್ಷನ್ ಮಾಡಿದ್ರ? ನೋಟಿಫಿಕೇಶನ್ಸ್ ಏನೂ ಮೆನ್ಷನ್ ಮಾಡಿಲ್ಲ. ಗಂಡಂದ ಆಧಾರ, ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರನ ಇಲ್ಲ ಫಾದರ್ದ ಏನು ಮೆನ್ಷನ್ ಮಾಡಿಲ್ಲ. ಇವತ್ತು ನೀವು ತಂದೆ ಆದಾಯ, ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಆಲ್ರೆಡಿ ಇವರು ಇಬ್ರದು ಕೊಟ್ಟಿದ್ದಾರೆ ಸರ್. ತಂದೆದು ಕೊಟ್ಟಿದ್ದಾರೆ, ಸಿಂಧು ಇದು ಹಸ್ಬೆಂಡ್ದು ಕೊಟ್ಟಿದ್ದಾರೆ, ಗಂಡದು ಕೊಟ್ಟಿದ್ದಾರೆ, ಮತ್ತೆ ಫಾದರ್ ತಂದೆದು ಕೊಟ್ಟಿದ್ದಾರೆ. ಈಗ ಇಷ್ಟು ಎರಡು ಇಬ್ರದು ಕೊಟ್ಟಾಗ ನೀವು ಸಿಂಧುತ್ವ ಮಾಡಿದಿರಾ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದಿರಾ, ಪೊಲೀಸ್ ವೆರಿಫಿಕೇಶನ್ ಆಗಿದೆ, ಎಲ್ಲಾ ಹಂತದಲ್ಲೂ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಇವರಿಗೆ ಆದೇಶ ಪತ್ರ ಕೊಟ್ಟು ಇವ್ರನ್ನ 481 ಜನ ವಿವಾಹಿತ ಮಹಿಳೆಯರಿಗೆ ನ್ಯಾಯ ಕೊಡ್ಬೇಕಾಯ್ತು. ಆದ್ರೆ ಸರ್ಕಾರ ಆಗಿರ್ಬೋದು, ಮಾನ್ಯ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪ ಸರ್ ಆದ್ರು ಕೊಟ್ಟಿಲ್ಲ. ನಾನು ಹೇಳ್ತೀನಿ ಸರ್, ನಿಮಗೆ ಈ ಒಂದು ಅಧಿಕಾರ ಶಾಶ್ವತ ಅಲ್ಲ.
ಅಧಿಕಾರ ಶಾಶ್ವತ ಅಲ್ಲ, ನೀವು ಮಾಡೋ ಕೆಲಸ ಶಾಶ್ವತವಾಗಿರುತ್ತೆ. ಯಾಕೆಂತಂದ್ರೆ ಇವ್ರಿಗೋಸ್ಕರ ನೀವು ಇವ್ರಿಗೇನಾದ್ರೂ ನೀವು ಇವ್ರ ಪರವಾಗಿ ನೀವು ಆದೇಶ ಪತ್ರ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ದಿನ ನಿಮ್ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಘನತೆ ಗೌರವ ಉಳಿಯುತ್ತಾ ಹೇಳಿ? ನಿಮ್ಮ ಘನತೆ ಗೌರವ ಉಳಿಯುತ್ತಾ? ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಇಷ್ಟು ಜನ ಚಿಕ್ಕ ಚಿಕ್ಕ ಮಕ್ಳು ತಗೊಂಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಿದಾರಂತಂದ್ರೆ ಅವ್ರ ಶಾಪ ನಿಮ್ಗೆ ತಟ್ಟದೆ ಇರುತ್ತಾ? ಅವ್ರ ಶಾಪ ತಟ್ಟೋದಕ್ ಮುಂಚೆ ಮಾನ್ಯ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪ ಸರ್ ಎಚ್ಚೆತ್ಕೊಳ್ಳಿ. ಯಾಕೆಂದ್ರೆ ನಾನು ನಿಮಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀನಿ ಇವತ್ತು. ಅವರಿಗೆ ಪಾಪ ಎಲ್ಲ ಹೆಣ್ಮಕ್ಳು ಕೇಳ್ಕೊಂಡ್ರು, ಇಲ್ಲ ಸರ್ ಅವ್ರು ನಮ್ಮ ಪರವಾಗಿ ಮಾಡ್ತಾರೆ, ನೀವು ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಂತ ಹೇಳ್ಬಿಟ್ಟು. ಅದೇ ನನ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಸರ್, ನಿಜ ಹೇಳ್ತೀನಿ ಕೇಳಿ, ಬೇರೆ ಬೇರೆ ರೀತಿ ನಡ್ಕೊಂತಾ ಇದ್ರು ನಿಮ್ಗೆ. ನಾವು ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದೀವಿ ಅಂತಂದ್ರೆ ಈ ಸಮಸ್ಯೆ ಬಗೆಹರಿಸಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮಧ್ಯಪ್ರವೇಶ ಮಾಡಿ ಇವರಿಗೆ ಏನಾದ್ರೂ ಒಂದು ಕಾನೂನು ರೀತಿಯಲ್ಲಿ, ಕಾನೂನು ಸಚಿವರಿದ್ದಾರೆ HK Patil sir, ಅವ್ರ ಹತ್ರ ಚರ್ಚೆ ಮಾಡಿ, ಮತ್ತೆ AG ಇದ್ದಾರೆ ಅಡ್ವೊಕೇಟ್ ಜನರಲ್, ಅವ್ರ ಹತ್ರ ಚರ್ಚೆ ಮಾಡಿ, ಇಲ್ಲ ಜಡ್ಜ್ ಹತ್ರ ಈಗ ಆಲ್ರೆಡಿ ಜಡ್ಜ್ಮೆಂಟ್ ಬಂದಿದೆ, ಕ್ಯಾಟಲ್ ಆದೇಶ ಬಂದಿದೆ, ಹೈಕೋರ್ಟ್ ಅಲ್ಲಿ ಆದೇಶ ಬಂದಿದೆ, ಸುಪ್ರೀಂ ಕೋರ್ಟ್ ಅಲ್ಲೂ ಇವ್ರ ಪರವಾಗಿ ಹೇಳಿದ್ದಾರೆ ಕ್ಯಾಟ್ ಆದೇಶ ಫಾಲೋ ಮಾಡಿ ಅಂತೇಳಿ. ಮತ್ತೆ ಇನ್ಯಾಕ್ ಡಿಲೇ ಮಾಡ್ತಿದ್ದಾರೆ ಸರ್? ಯಾವ್ದ್ಯಾವ್ದಕ್ಕೂ ಸಾವಿರಾರು ಸತಿ ನೀವು CM ಮತ್ತೆ ಕಾನೂನು ಸಚಿವರನ್ನ ಭೇಟಿ ಮಾಡ್ತೀರಾ, ಆದ್ರೆ ಈ ಸಮಸ್ಯೆ ನಿಮಗೆ ಸಮಸ್ಯೆ ಕಾಣ್ತಾ ಇಲ್ವಾ? ನಿಮಗೆ ಸಮಸ್ಯೆ ಸಮಸ್ಯೆ ಒಂದೊಂದು ಸಮಸ್ಯೆನೂ ಆಡ್ ಆಗ್ತಾ ಹೋದ್ರೆ ನೀವು ಮಲ್ಟಿಪಲ್ ಸಮಸ್ಯೆಗೆ ನೂರಾರು ಸಮಸ್ಯೆ ಆದಾಗ ನಿಮಗೆ ಲಕ್ಷಾಂತರ ಲಕ್ಷಾಂತರ ಜನಗಳು ಒಂದಾಗಿ ಯಾವಾಗ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದೊಂದು ಸಣ್ಣ ಯಾವುದೇ ಸಮಸ್ಯೆ ಸಣ್ಣದಿದ್ದಾಗ ಆ ಸಮಸ್ಯೆ ಬಗೆಹರಿಸೋದ್ರಲ್ಲಿ ತುಂಬಾ ಅಂದ್ರೆ ಒಳ್ಳೇದಿರುತ್ತೆ. ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಸಚಿವರು ಇರ್ಬೋದು, ಯಾವುದೇ MLA ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು ಸರ್, ನಾನು ಹೇಳ್ತಾ ಇರೋದು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಈ ಸಮಸ್ಯೆ ಬಗೆಹರಿಸಿ. ಇಲ್ಲ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು 4ರಿಂದ 5 ಲಕ್ಷ ಜನ ವಿದ್ಯಾರ್ಥಿಗಳು ಒಂದು ಟೀಚರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಹಗಲು ರಾತ್ರಿ ಓದ್ತಾ ಇದ್ದಾರೆ. ಅವರಿಗೆ ನೀವು ನೇಮಕಾತಿ ಮಾಡ್ಬೇಕು ಅಂತಂದ್ರೆ, ಹೊಸ ರೆಕ್ರೂಟ್ಮೆಂಟ್ ನೀವು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನಾವು ಒಂದು ವಾರ ಗಡುವು ಕೊಟ್ಟಿದೀವಿ. ಒಂದ್ ವಾರದಲ್ಲಿ ನೀವು ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕೆ ಈ ಸಮಸ್ಯೆ ಬಗೆಹರಿಬೇಕು ಸರ್. ಈಗ ಇದು ಈ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ನೀವು ಹೊಸ ನೋಟಿಫಿಕೇಶನ್ ಯಾವ ರೀತಿ ಮಾಡಕ್ಕಾಗುತ್ತೆ? ಹೊಸ ನೋಟಿಫಿಕೇಶನ್ಸ್ ಮಾಡಕ್ಕಾಗಲ್ಲ ಸರ್. ಈಗ ಹೊಸ ನೋಟಿಫಿಕೇಶನ್ಸ್ ಏನಂತ ಮೆನ್ಷನ್ ಮಾಡ್ತಾರೆ
ತಿಳುವಳಿಕೆ ಪತ್ರ ಇದೆ, ಏನ್ ಅದರಲ್ಲಿ ಉಲ್ಲೇಖ ಮಾಡಿದಾರೆ ಅನ್ನೋದು ಅದನ್ನ ನೀವು ಹೇಳೋದಾದ್ರೆ ಸರ್, ಅದನ್ನ ತೋರಿಸಿ
ಸರ್. ಇದ್ರಲ್ಲಿ ನೋಡಿ ಸರ್, ಪ್ರವರ್ಗ ಮಹಿಳಾ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಪೂರ್ವದಲ್ಲಿ ವಿವಾಹಿತ ನೋಡಿ ಸರ್, ವಿವಾಹಿತಗಳಾಗಿದ್ದರೂ ಪತಿಯ ಮನೆಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ.
ಕ್ಯಾಮ್ರಾಗೆ
ಅವರು ಫಾದರ್ ಇನ್ಕಮ್ ಕೇಳಿದ್ದಾರೆ ಸರ್, ಫಾದರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅವರೇ ನೋಟಿಫೈ ಮಾಡಿರೋದು ನೋಡಿ, ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಮಟ್ಟದ ಜಾತಿ ಆದಾಯ ಮತ್ತೆ ಪರಿಶೀಲನಾ ಸಮಿತಿ ಹಾಗೂ ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಿಜಯಪುರ. ಇದು ಇವರೇ ಮೆನ್ಷನ್ ಮಾಡಿರೋದು, ಫಾದರ್ದು ಕೊಡಿ ಹಸ್ಬೆಂಡ್ದು ಕೊಡಿ ಅಂತ ಹೇಳಿ. ಪ್ರವರ್ಗ 1ರ ಅಭ್ಯರ್ಥಿಗಳು ನಂಬರ್ 10/9/2020 ದಾಖಲಾತಿಗಳನ್ನು ಹೊರತುಪಡಿಸಿ ಉಳಿದ ದಾಖಲಾತಿಗಳನ್ನು ದಾಖಲಾತಿ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ ಸರ್. ಇಷ್ಟು ಹೇಳಿದಾದ್ಮೇಲೆ ಕೂಡ ಇವ್ರ ಎಲ್ಲಾ ಡಾಕ್ಯುಮೆಂಟ್ಸ್, ಇವ್ರ ಹತ್ರ ಈಚ್ ಅಂಡ್ ಎವ್ರಿ ಡಾಕ್ಯುಮೆಂಟ್ಸ್ ಏನಿದೆ sir, 10th, PUC, degree, B.Ed, B.Com ಎಲ್ಲ ಡಾಕ್ಯುಮೆಂಟ್ಸ್ ಇವ್ರಿಗೆ ಕೊಟ್ಟಿದ್ದಾರೆ.
ಈಗ 481 ಮಹಿಳಾ ವಿವಾಹಿತ ಅಭ್ಯರ್ಥಿಗಳ ಪೈಕಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಜನ ಮಹಿಳಾ ಅಭ್ಯರ್ಥಿಗಳಿದ್ದಾರೆ, ಆದ್ರೂ ಅಂಕಿಅಂಶ ಏನಿದೆಯಾ ಹೀಗೆ ಅನ್ನುವಂಥದ್ದು?
ಶಿಕ್ಷಣ ಇಲಾಖೆ ಕೊಟ್ಟಿದ್ದಾರೆ. ಸರ್ ಇದೆ ಸರ್, ಪ್ರತಿ ಜಿಲ್ಲಾವರು ಏನಿಲ್ಲ ಅಂದ್ರೂ 15ರಿಂದ 10ರಿಂದ 15 ಜನ ಇದ್ದಾರೆ ಸರ್. ಪ್ರತಿ ಜಿಲ್ಲೆಯಿಂದ 10ರಿಂದ 15 ಜನ ಇದ್ದಾರೆ. ಇವರು ನಿಮಗೆ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗದೆ ಇರ್ಬೋದು, ಆದ್ರೆ ಇವರು ಶಾಪ ಇದೆಯಲ್ಲ ಅದು ತಟ್ಟಿ ಅದು ವೋಟ್ ಬ್ಯಾಂಕ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ನೀವು ವೋಟ್ ಬ್ಯಾಂಕ್ ಅಂತ ನೋಡ್ಕೊಂಡು ಏನಾದ್ರು ಇದು ಕುತ್ಕೊಂಡ್ರೆ ಇವ್ರ ಹಿಂದೆ ಏನ್ ಎಕ್ಸಾಮ್ ಬರೆಯಕ್ ಬರ್ತಿದಾರಲ್ಲ, ಸುಮಾರು 5 ಲಕ್ಷ ಜನ ವಿದ್ಯಾರ್ಥಿಗಳು, 5 ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಈ ಸಮಸ್ಯೆ ಬಗೆಹರಿಸಬೇಕು. ಈ ಸಮಸ್ಯೆ ಈಗ ಬಗೆಹರಿಸಿಲ್ಲ ಅಂತಂದ್ರೆ ಹೇಳ್ತೀನಿ ಕೇಳಿ, ಒಂದಕ್ಕೊಂದ್ ಸಮಸ್ಯೆ ಆಡ್ ಆಗ್ತಾ ಹೋಗುತ್ತೆ ಸರ್. ಇದು ಇವತ್ತೊಂದೇನಿದೆಲ್ಲ ಸರ್, 3 ವರ್ಷದಿಂದ ಸರ್. ಇವ್ರು 3 ವರ್ಷದಿಂದ ಸ್ಯಾಲ್ರಿ ತಗೊಂತಾ ಇಲ್ವಾ ಸರ್? ಸರ್ಕಾರದಿಂದ ನೀವು ಯಾವುದೇ ರೀತಿ ಸ್ಯಾಲ್ರಿ ತಗೊಂತಾ ಇಲ್ವಾ? ನೀವು ಕೆಲಸ ಮಾಡ್ಬೇಕು ಅಂತಂದ್ರೆ ನೀವೇ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪರವಾಗಿ ಮಾಡ್ತಾ ಇದ್ದೀರಾ, ಇಡೀ ರಾಜ್ಯದ ಪರವಾಗಿ ನೀವು ಸಚಿವರಾಗಿರೋದು, ಶಿಕ್ಷಣ ಸಚಿವರಾಗಿರೋದು ಈ ರಾಜ್ಯದ ಸಮಸ್ಯೆ ಬಗೆಹರಿಸೋದಕ್ಕೋಸ್ಕರ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿ, ನಿಮ್ಮ ಮನೆ ಸಮಸ್ಯೆ ಬಗೆಹರಿಸೋದಕ್ಕೆಲ್ಲ ಶಿಕ್ಷಣ ಸಚಿವರಾಗಿರೋದು. ಇಡೀ ರಾಜ್ಯದ ಜನತೆಗಳು ಇವತ್ತು ಕಣ್ಣಲ್ಲಿ ನೀರ್ ಹಾಕ್ತಿದ್ದಾರೆ. ಅವ್ರು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅವ್ರ ಜೀವನ ಇವ್ರ ಮೇಲೆ ನಿಂತಿದೆ ಸರ್. ಇದು
ಸರ್ಕಾರಕ್ಕೆ ಏನಾದ್ರು ಗಡುವನ್ನ ಕೊಡ್ತಾ ಇದ್ದೀರಾ ನೀವು, ಡೆಡ್ಲೈನ್ ಏನಾದ್ರು ಕೊಡ್ತಾ ಇದ್ದೀರಾ ಅನ್ನುವಂಥದ್ದು?
ಸರ್ ಈ ಸಮಸ್ಯೆ ನೋಡಿ, ನಾನು ಮ್ಯಾಕ್ಸಿಮಮ್ ಹೇಳ್ತೀನಲ್ಲ ಸರ್, ಒಂದು 15 ಡೇಸ್ ಸರ್, 15 ದಿನ ಮ್ಯಾಕ್ಸಿಮಮ್ 15 ದಿನದಲ್ಲಿ ಚರ್ಚೆ ಮಾಡಿ ಸರ್. ಈ ಒಂದು ಹಬ್ಬ ಇದೆ ದಸರಾ, ನೀವು ದಸರಾನು ಮಾಡಿ 2-3 ದಿನ ತೊಂದರೆ ಇಲ್ಲ, ಒಂದ್ ವಾರನೇ ಮಾಡಿ. ಅದ್ ನೆಕ್ಸ್ಟ್ ಒಂದ್ ವಾರ 15 ದಿನ ಗಡುವು ಸರ್. 15 ದಿನ ಆದ್ಮೇಲೆ ನೀವ್ ಹೇಳ್ತೀನಿ ಕೇಳಿ, ಪ್ರತಿಯೊಂದು ಮಹಿಳಾ ಅಭ್ಯರ್ಥಿ ಏನಿದ್ದಾರೆ ಅವ್ರು ನಿಮ್ ಮನೆ ಬಂದೇ ಬಂದು ಕುತ್ಕೊಂತಾರೆ ಸರ್. ನಿಮ್ ಮನೆ ಮುಂದೆ ಇನ್ನೊಂದು ಯಾವ ಅಲ್ಲೇ ಪಕ್ಕದಲ್ಲಿ ಅಲ್ಲೇ ಒಂದು ಶೆಡ್ ಹಾಕೊಟ್ಬಿಡ್ತೀವಿ ಸರ್. ಈಗ ಕಾನೂನು ರೀತಿ ಹೋರಾಟ ಮಾಡೋದಕ್ಕೆ 1 ಕೋಟಿ ಮೇಲೆ ಖರ್ಚಾಗಿದೆ. ನಿಮ್ಮ ಮನೆ ಎಲ್ಲಿದೆ ನೋಡಿ ಸರ್, ಅದೇ ಮನೆ ಪಕ್ಕದಲ್ಲಿ ಹೇಳ್ತೀನಿ ಕೇಳಿ, ಅದೇ ಸುತ್ತಮುತ್ತ ಅದೇ ಏರಿಯಾದಲ್ಲಿ ಒಂದು ಶೆಡ್ ಹಾಕ್ತೀವಿ ಸರ್ ನಾವು. ಅಲ್ಲೇ ಒಂದು ಶೆಡ್ ಹಾಕ್ತಿವಿ, 30-40 ಸೈಟ್ ಅಲ್ಲಿ ಒಂದು ಶೆಡ್ ಹಾಕ್ಬಿಟ್ಟು ಈ ಮಹಿಳಾ ಅಭ್ಯರ್ಥಿಗಳನ್ನೆಲ್ಲ ಅಲ್ಲೇ ಉಳ್ಕೊಳೋದಕ್ಕೆ ಹೇಳ್ತೀವಿ ಈ ಸಮಸ್ಯೆ ಬಗೆಹರಿಯೋ ತನಕ. ನಿಮ್ಮ ಮನೆ ಹತ್ರನೇ ಇವ್ರ ಸಮಸ್ಯೆ ಯಾವಾಗಾದ್ರೂ ಬೆಳಗ್ಗೆ ಎದ್ದು ನೋಡ್ಬೇಕಾಗುತ್ತಲ್ಲ, ಅವಾಗಾದ್ರೂ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿರೋ ಜನಗಳಿಗಾದ್ರೂ ಗೊತ್ತಾಗುತ್ತಲ್ಲ ಸರ್. ಇದು ನಂಗೆ ಮಾಡ್ಬೇಕು ಸರ್, ಬೇರೆ ಇನ್ನೇನು ಮಾಡಕ್ಕಾಗಲ್ಲ. ಒಂದು ಶೆಡ್ ಹಾಕ್ಬಿಟ್ಟು ಅವರು ಅದೇ ಕಾನ್ಸ್ಟಿಟ್ಯೂನ್ಸಿಲಿ ಈ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಸರ್ ಈ ಸಮಸ್ಯೆ ಬಗೆಹರಿಯೋ ತನಕ. ಯಾಕೆಂದ್ರೆ ಇವರಿಗೆ ಅಲ್ಲಿವರೆಗೂ ಇವ್ರಿಗೆ ಗೊತ್ತಾಗಲ್ಲ ಅನ್ಕೊಂತೀನಿ ಸರ್ ಇವರಿಗೆ ಖಂಡಿತ. ಯಾಕೆ ಅಂತಂದ್ರೆ ಇದು 15 ದಿನ ಸರ್, 15 ದಿನ ಆದ್ಮೇಲೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ನಿಮ್ಮ ಊರಲ್ಲೇ ಬಂದು ನಿಮ್ಮ ಊರಲ್ಲಿ ಸರ್ ಹೇಳ್ತೀನಿ ಕೇಳಿ, ಶೆಡ್ ಹಾಕೊಂಡು ಅಲ್ಲೇ ಕುತ್ಕೊಳಕ್ ಹೇಳ್ತೀವಿ, ಅಲ್ಲೇ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಸರ್. ನೀವು ಇಲ್ಲಿಗೆ ಬರಕ್ಕಾಗಲ್ವಲ್ಲ ನಮ್ಮ ಸಮಸ್ಯೆ ಕೇಳೋದಕ್ಕೆ, ನಾವೇ ಅಲ್ಲಿಗೆ ಬರ್ತೀವಿ. ನಾವು ಬರೋದಲ್ಲ ಸರ್, ನಮ್ಮ ಸಮಸ್ಯೆ ಬಗೆಹರಿಯೋವರೆಗೂ ಅಲ್ಲೇ ಶೆಡ್ ಹಾಕೊಂಡು ಕುತ್ಕೊಂತೀವಿ. ಅದ್ ಎಷ್ಟು ಖರ್ಚಾಗುತ್ತಾ ನೀವೇನ್ ಬೇಕಾದ್ರೂ ಮಾಡಿ ಸರ್, ನಾವು ಅಲ್ಲಿನೇ ಬರ್ತೀವಿ. ಅಲ್ಲೇ ಬಂದು ಅಲ್ಲೇ ಶೆಡ್ ಹಾಕ್ತಿವಿ. ನಾವೇನ್ ಅಲ್ಲಿ ಮನೆ ಕಟ್ಟಲ್ಲ, ಶೆಡ್ ಹಾಕಿ ಇದೇ ರೀತಿ ಪರವಾಗಿಲ್ಲ, ಡೇ ಅಂಡ್ ನೈಟ್ ಅಲ್ಲೇ ಕುತ್ಕೊಂತೀವಿ, ಅಲ್ಲೇ ಹೋರಾಟ ಮಾಡ್ತೀವಿ ಸರ್.
ಧನ್ಯವಾದಗಳು.
ಇದಿಷ್ಟು ಕಾಂತ್ ಕುಮಾರ್ ಅವರು ಹೇಳುವಂತದ್ದು. ಸರ್ಕಾರ ಇನ್ನಾದ್ರೂ ಎಚ್ಚೆತ್ತು ಏನು 481 ವಿವಾಹಿತ ಮಹಿಳಾ ಅಭ್ಯರ್ಥಿಗಳಿಗೆ ಆದೇಶ ಪ್ರತಿ ಕೊಡುತ್ತಾ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.